ರೀ ರೀ
ಏನಾತ ಗಿಡ್ಡಿ, ಹಗ್ಗ ಹುಷಾಕು ಬಿಡಂಗಿಲ್ಲಲ್ಲ.
ನನಗೆ ಯಾಕೋ ತಿರುಗಿ ಬರತೈತ್ರಿ.
ನಿನ್ ಎದಕ್ ಹೇಳ್ತನ ಚಾ ಬಾ ಕುಡಿಬೇಡ ತೀಕ್ಷಿಂದ ಪಿತ್ತದ ಆಗಿರ್ಬೇಕು, ಅಲ್ಲೇ ಮಾಡ ಒಂದ್ ಗುಳಿಗೆ ಐತಿ ತಗೋ.
ರೀ
ಮತ್ತೇನಾತ ನಿಂದ?
ಗುಳಿಗೆ ತಗೊಂಡ್ರ ಕಡಿಮೆ ಆಗಲ್ರಿ.
ನಿಂಗ್ ಎಷ್ಟ್ ಹೇಳುದು ಚಾ ಕುಡಿದ್ ಬೇಡ ಅಂದ್ರ ಬಿಡಂಗಿಲ್ಲ. ಏನಾತ್ ನಿನಗ? ಎಕ್ದಮ್ ಏನಾತ್ ನಿಂಗ? ಮೊದ್ಲ ಡೆಂಗು ಜ್ವರ ಬರಾತಾವು, ಜಿಕಾ ವೈರಸ್ ಬರಾತೈತಿ, ದವಾಖಾನೆ ಹೋಗೋಣ ನಡಿ. ಹೇಳ ಪಟ್ನ ಹೋಗೋಣ.
ರೀ ದವಾಖಾನಿಗ್ ಬ್ಯಾಡ್ರಿ ನನಗ್ರಿ.
ಹೂ ಬೇಕಾವಣ ಇಲ್ಲಿ ಅದಲ್ಲ ಮನಿ ಮುಂದ
ಹಂಗಲ್ರಿ, ನನಗ್ರಿ ಮೂರ್ ತಿಂಗ್ಳ್ರಿ.
ಕೊಡ ಅಂದೇನ ಕಾಲ್ಮರಿ ಕಾವಾಸ್ ಬಡ್ದೆ ನೀನ. ಇಪ್ಪತ್ತಾರು ವರ್ಷ ಆಗ್ಯಾವು, ಮೂರ್ ತಿಂಗಳ ಆಗ್ಯಾವ ಹೇಳ್ತಿ.
ರೀ ವಯಸ್ಸ ನನಗ ಮೂರ್ ತಿಂಗಳಲ್ರಿ. ನೀವ್ರೀ ನೀವ್ರೀ ಅಪ್ಪ ಆಗಾಕತ್ತೀರಿ.
ನಾರಿ ನಾರಿ ಆ ನಾ ಅಪ್ಪ ಆಗತನು ಗಿಡ್ಡಿ. ಇದ್ನ ಕರೆ ಐತೋ ಸುಳ್ಳು ಐತೋ ಅಲ್ಲಿ ಮೂಲ್ಯವ ಮುದ್ಕವ ಅದಾರ, ಅವ್ರೆಲ್ಲ ಹೇಳ್ತಾರ. ಅವ್ನ ಕರ್ಕೊಂಡ್ ಬರ್ತೀನಿ ತಡಿ. ಆ, ನಾ ಅಪ್ಪ ಆಗತ್ನು, ನಾ ಅಪ್ಪ ಆಗತ್ನು, ನಾ ಅಪ್ಪ ಆಗತ್ನು. ಏ ಮೂಲ್ಯವ, ಏ ಮುಲ್ಕವ.
ಏ ಮೂಲ್ಯವ, ಇಟ ಕಾಲ ಕೇಳೋದು ಬಿಡು.
ಹೇಳ. ಹಾ ಹೇಳು, ಏನಾತು?
ಆ ಸಂದ್ರಿ ಮನಿ ಸಂಗವನ್ ಗಂಡ ಸುದ್ದಿ ಗೊತ್ತೈತೆ ನಿನಗ?
ಏನ್ ಮಾಡಿದ ಯವ್ವ ಅವ?
ನಿನ್ ಗೊತ್ತಾ ಇಲ್ಲ? ಏ ನಿಮ್ಮ ಮಂದಿ ಆಗಿಲ್ಲ ಬಿಡ ಸುದ್ದಿ.
ಗೊತ್ತಿಲ್ಲವ ನನಗ. ಏನಾದ್ರು ಮಾಡಿದವ?
ಆಕಿ ಗಂಡ ಯಾವ ಯಾವಕ್ಕ ತೊಗೊಂಡ್ ಹೋಗ್ಯಾನತ್ತ.
ಬಾಯ ಚಪ್ಪಲ್ ಇಡ್ಲಿ.
ಏ ಹಿಂಗಾದ್ರೆ ಹೆಂಗ?
ಏನವ ಕಾಲ್ಮಾನ ಭಾಳ ಕೆಟ್ಟೈತಿವ ಈಗ.
ಹೆಂಗಸರ್ ತಿರ್ಗಾಡಕ್ ಬಿಡುದಾರ ಹೆಂಗ?
ಏನವ ಅದ ವಿಚಿತ್ರ ಇರತ್ ನನಗ.
ಹಾ ಹಾ
ನಾವು ಸಂಡಾಸ್ಕದ ಹೋಗಿರ್ತಿಲ್ಲ, ಬಾವಾಗಳು ಬೆನ್ ಹತ್ತಿ ಬಿಡ್ತಾವ.
ಕಾಲ್ ಮಾಡಿ ತಗೋಬಾರ್ದ ನಾವ್ಕ.
ಏ ಮಾಮಿ ಮಾಡಿ ಕಿಡಿ ಬಾಯಾಗ ಚಪ್ಪಲ್ ಇಡ್ಬೇಕಂತ ಮಾಡೀನಿ.
ಯಾರಿಗಿತ್ತ
ಏ ಅವ ಸಂಜೆ ಮಣಿ ಗಂಟು ಬಿದ್ದಿತ್ ನೋಡಿ ಅವ್ವ.
ನಿನಗೂ ಗಂಟು ಬಿದ್ದಿದ್ದ? ಅವ್ವ ಏನು ಅದು ಗಂಡಸ ಹೌದಾ ಅಲ್ಲ?
ಏನವ ಅವ್ನ್ ಏನ್ ಸುದ್ದಿ ಕೇಳ್ತಿ ಯವ್ವ? ಭಾಳ ಈಗ ಕರ್ಮಾನ್ ಸುಮಾರದಾವ.
ಹ್ಮ್ ಏ ನಾ ಇಲ್ವಾ, ನಾ ಹಿಂಬಾರ್ ನಿಮ್ಮ ಮುಂದೆ ಹೇಳ್ತೀನಿ, ತಗೊಂಡ ಬಗೆರ್ತೀನಿ ಬಡ್ಗಿ.
ನೀ ನೋಡಿ ಹುಷಾರ್ಲಿ ಅಡ್ಡಾಡ್ತವ. ಹ್ಮ್ ಏ ಅವ್ನ್ ತಗೊಂಡ್ ಬಿಡ್ತಲ್ಲ, ಭಾಳ ಚಲೋ ಮಾಡಿದ್ಯವ್ವ.
ಹ್ಮ್ ಹಿಂಬಾರ್ ಬಡಿಗೆ ಓದೇ ಇರ್ತಾನ.
ಆದ್ರ ನಾ ಬಡಗಿ ತಗೊಂಡ್ ಹೋಗ್ಬೇಕತ್ತೀನಿವ.
ಹ್ಮ್
ಇದು ನಮ್ಮ ಮುದುಕೊಂದ ಭಾಳ ಕಾಡ್ತೈತಿವ ನಂಗೆ.
ನಿಮ್ಮ ಮುದಕ್ಕೊಂದು ಬೇರೆ ಬೇರೆ ಕಿರಿಕಿರಿ ಭಾಳ ನಿಮ್ಮ ಮುದ್ಕೊಂಡು.
ಹ್ಞೂ ಭಾಳ ಕಿರಿಕಿರಿ ಅವ್ವ.
ಮೂಲ್ಯವ, ನಾ ಮುದಕ್ಕೇನು ಹಂಗೇನಿಲ್ವಾ, ಹತ್ತು ಕೋಟ ಮಾಡಿ ಮಾಡ್ಕೋತಂದ್ರ ನಾಲ್ಕರ ಸುಮಾರು ನಾನು ಗುದ್ದಾಡಿ ಎಬಸ್ತಾನ.
ಹ್ಮ್ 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 ಯಾಕ ನಾಲ್ಕಕ್ಕೆ ಯಾಕೆ ಬಸ್ತಿ?
ಏ ಹಣಕಾಸು ಮಾಡಕ
ಮೊಣಕಾಸು ಮಾಡಕ್ಕೆ ಬಸ್ತಿ?
ಹ್ಞೂ, ಮತ್ತೇನೇನ ಹಣಕಾಸು ಮಾಡಕ್ಕೆ ಬಿಡೋಕ್ಯು.
ಹೌದ್ ಬಿಡವ್ವ, ಎಲ್ಲಿ ಹೆಣ್ಮಕ್ಳ ಬುಟ್ಟಿ ಹೊತ್ಕೊಂಡ್ ಆ ಕಡೆ ಈ ಕಡೆ ಎಲ್ಲಿ ಹೋಗ್ತಾರೋ.
ಹ್ಞೂ, ನಾ ಹೋಗಂಗಿಲ್ವಾ.
ಅದೊಂದ್ ಚಲೋ ಬಿಡು ತಂಗಿ.
ಹ್ಮ್.
ನಮ್ಮ ನಮ್ಮದಕ್ಕೂ ಸುದ್ದಿ ಕೇಳ್ರ ಏನತ್ಲೆ ಬ್ಯಾಡ ಸುದ್ದಿ ತಂಗಿ.
ನಿಮ್ಮ ಮುದುಕ ಏನಾಗೈತೆ?
ಏನವ್ವ ಒಟ್ಟ ಕುಳ ತಿನ್ವಾತದ ಮನ್ಯಾಗ.
ಈ ಅಂದಾಗ ಹಂಗಾಗೈತೆ ಏನದ?
ಹ್ಞೂ ಯವ್ವ,
ಮಳಿ ಗಾಳಿ ಆಗದು ಹೊರಗೆ ಬಿಡಬೇಡ ಅದನ್ನ.
ಹೂವ ಅದ ಅಂಜಿಕೆ ನನಗ.
ಹ್ಮ್.
ಹ್ಞೂ, ಮತ್ತೆ ಎಲ್ಲಾರ ಮಳಿಗಾಳಿ ಬಿಟ್ಟು ಹಾರಿ ಹೋದವ್ರು ನಮ್ಮ ಸೀರೆ ಕಚ್ಚಿ ಕೈ ಆಡ್ಕೊಂಡು ಎಲ್ಲಿ ಹೋದಯವ, ನಮಗ ಅದಕ್ಕ ಅಂಜಿಕೆ ಬರತ್ತೇವ.
ಮತ್ತೇನು, ಮನಿ ಮ್ಯಾಲ ಕುಂಕುಮ ಯಾವತ್ತು ಹಿಂಗ್ ನಕ್ಕೋತ ಇರ್ಬೇಕು ನಮಗ.
ಹ್ಞೂ ಹೌದಿವ, ಮೊದಲು ನೋಡ್ತಿಲೋ ಮೊದಲು ಮಂದಿ ಮಂದಿ ಸುಮಾರು ಬಾಳ ಇರ್ತೈತಿ.
ಹ್ಮ್ ಯವ್ವ. ಹ್ಮ್. ದಾರು ಕುಡ್ದೈತಿ ಅಂತ ಸುದ್ದಿ ಕೇಳಿ ನಿಮ್ದು ಕುಡ್ದೈತಿ.
ಹ್ಞೂ, ಒಂದ್ ಇಟ ತಗೋತಾನೆ ಯಾವಾಗ ರೇಟ್.
ನಮ್ಮ ಮುದುಕ ದಿವಸ ಬೇಕ.
ಹ್ಞೂ, ಹಿಂಗಾತು.
ಹ್ಞೂ, ದಿವಸ.
ಇವ ನಮ್ಮ ಮುದುಕ ಹಂಗಿಲ್ಲ, ದಿವ್ಸಕ್ಕೆ ಯಾವಾಗ್ರೆ ಒಮ್ಮೆ ಕುಡಿದು ಬರ್ತೈತೆ, ಕುಡಿದು ಬರ ನಾನೇ ಇರುವ ತಕ್ಕ ಗಪ್ಪ ಹಾಕ ಮತ್ತೆ ಏನ್ ಮಾಡ್ದನ?
ಹಾ. ಏನ್ ಮಾಡ್ತೈತಿ ಇಲ್ಲ, ದಗದ ಮಾಡ್ತೈತಿ ಇಲ್ಲ ದಗದನ.
ಹಾ, ಏನ್ ಇವ ಅದ ದಗದ ಮಾಡ್ತೈತಿವ. ನಾ ಬ್ಯಾರೆ ತಿಳ್ಕೊಂಡಿವ, ಹಂಗ ಮಾತಾಡ್ಬೇಡಿವ ನೀ.
ಹ್ಮ್. ಏ ಕೇಳಬಾರ್ದಂದ್ರ ಹೆಂಗ?
ಇಲ್ಲ ಇವ,
ನಾನು ನೀ ಕೇಳೋದು, ನಿನ್ನ ನಾ ಕೇಳೋದು.
ಅದು ಒಂದಿಟ್ಟ ಡಬಲ್ ಮೀನಿಂಗ್ ಆಕೈತಿವ ನಿಂದ.
ಏ ಹಂದಿಲ್ ಡಬಲ್ ಮೀನಿಂಗ.
ಇವ ಅದು ಬೇಡ ನಮಗ.
ಮೊನ್ನ ಹಾರಿ ತೊಗೊಂಡ್ ಕೋಲಿ ಬಸ್ತಾನತ್ಲ.
ಹ್ಞೂ, ಕೇಳ್ತೇನೆ ಸುದ್ದಿ.
ಹ್ಮ್.
ಅದು ತರ್ಪಾಕಿ ಎಬಸ್ತಾನ ಹಿಂಗ
ಮುದುಕ್ ನೋಡಾ ಕಟ್ಟಿ ಕಟ್ಟಿ ಒಳ್ಳೆ ಬಿರ್ಸತ್ವ.
ಬಿರ್ಸತಿವ ಅದ.
ನೀನ್ ಕಾರ್ ತರ್ಬೇಕತ್ತಲ್ಲ.
ಏನಿವ ಕಾಡೋದಿಲ್ಲ, ಹಂಗೇನ್ ಭಾಳ ಕಾಡಂಗಿಲ್ಲವ.
ಹ್ಮ್.
ಹ್ಞೂ, ಬರೇ ಆದ್ರೆ ಬರೇ ಅಡಿಗೆ ಮಾಡಿ ತಿನ್ನಂಗಿಲ್ಲ, ಅದು ಒಂದೇ ಚಿಂತೆ ನೋಡಿ ನನಗೆ.
ಏನಕ ಅವತ್ತ ಏನ್ ಮಾಡ್ಸ್ಯಾರ ನೋಡದಕ್ಕೆ ಯಾರು?
ಯಾಂಬಲ್ಲಿವ, ನಾನು ಶಾನ್ಯಾದತ್ತೆ ಹೋಗಿ ಕೇಳ್ಕೊಂಡ್ ಬರ್ಬೇಕು.
ಹೋಗಿ ಒಂದ್ ಜಿತಕ ನಿಂಬಿಕಾಯಿ ಪಂಬಿಕಾಯಿ ಕೊಟ್ಟು ಕೊಳಾಗ ತಂದು.
ಹ್ಞೂ, ಕಟ್ತೀನಿವ.
ಹ್ಮ್.
ನಿಂಬೆಕಾಯಿ ಕಟ್ಟಾಲಿವ ಅವಂಗ.
ಹ್ಮ್.
ಹ್ಞೂ, ಬ್ಯಾರನೆ ಕಟ್ತೀನಿ, ಒಂದು ಒಂದು ದೊಡ್ಡ ಕುಂಬಳಕಾಯಿನ ಕಟ್ತೀನಿ.
ಏನ್ ಕಟ್ಟಕಿ ಮುಲ್ಯವ?
ಹಾಂ,
ಕುಂಬಳಕಾಯಿ ಕಟ್ಟೋದು ಕಟ್ಟತಿ, ಸಾಂದ್ ಕಟ್ಟ.
ಕಟ್ತೀನಿವ.
ದ್ವಾರದ ಕಟ್ಟನ ಏರಿ ನಿಮ್ಮ ಮುಂದೆ ತುಂಬಿಸ್ಕೊಂಡ್ ತಲೆ ಬಿದಿಗಿದಿತ್ತ.
ಏ ಇಲ್ಲ ಇಲ್ಲವ, ಸಣ್ಣದ ನೋಡಿ ಅರಿಸಿ ನಾ ಸಂತೆ ಹೋಗ್ತಾನ, ಸಂತೆ ಹೋಗಿ ನಾನ ತೊಗೊಂಬರ್ತಾನ.
ಹ್ಮ್. ಹ್ಮ್, ಸಾಂದ್ ಕಟ್ಟುತ್ತವ. ಹ್ಮ್. ಅದ ತಗೊಂಬಾ, ಸಾಂದ್ ಕಟ್ಟ.
ಹ್ಞೂ, ಸಣ್ಣ ಕಟ್ತೀನಿವ.
ಅದ ಮುದ್ಕೊಂಡ್ ತಾಕತ್ತಿಲ್ಲ ಮೇಯಾಗ.
ಎಲ್ಲಿ ತಾಕತ್ತ?
ತಾಕತ್ತಿಲ್ಲ ಕರ್ನ ಕಲೆ ಬಸ್ತತಿ, ನನಗೂ ವಿಚಿತ್ರ ಆಗೈತಿ.
ಏ ಭಾಳ ಕೆಟ್ಟ ಬಸ್ತೈತಿ ಮುಂದಕ್ಕೆ ಕಲ್ಲು, ಭಾಳ ಜಾಬದ ಎಬ್ಸಾಕ ತರಪ್ ಕೊಟ್ಟ ಎಬ್ಸ್ತಾನ ಅಂದ್ರ ಅಗ್ರ ತಗದಾನ.
ಸಾಕ್ ಭಾಳ ಜಬ್ಬದೈತಿ. ಹೌದು. ಹಾ.
ಏ ನೋಡ ನಿಮ್ಮ ಮುಡ್ಕು ಒಟ್ಟು ನೋಡಿ ಏನಾರ ಮಾಡಿವ ನೇಟ.
ಏ ನಮ್ಮ ಮುದುಕ್ ತಿನ್ನಾಕ ಭಾಳ ನೇಟ. ಏ ನೇಟ ನೋಡಂಗಿಲ್ಲ.
ಏ ಅದು ಸುದ್ದಿ ಅಂತ ತೆಗಿಬೇಡವ. ಅವು
ಹನ್ನೆರಡು ರೊಟ್ಟಿ ತಿಂತೈತಿ ನಾವು ಮೂರು ಹೊತ್ತು ಕೊಡಿ.
ಹುಣ್ಯಾಡ ಅಯ್ಯ ಇನ್ನೇನು ಹೇಳ್ತಿ ಬಿಡ ನೀ.
ಹನ್ನೆರಡು ರೊಟ್ಟಿ ತಿಂತೈತಿ. ಬಾಯಾಗ ಹರಿಲ್ ಕರೆ ಚಿಕನ್ ಹೊಡ್ಕೊಂಡ್ ತಿಂತೈತಿ.
ಹಾ,
ಹ್ಮ್. ವಾರದಾಗ ಒಂದ್ ಚಿಕನ್ ಬೇಕಾ ಅದಕ್ಕೆ? ಒಂದ್ ಚಿಕನ್ ಬೇಕ.
ವಾರದಾಗ ಒಮ್ಮೆ ಅಂದ್ರೆ ಮುದುಕಿನ ಬರ್ಸೈತಿವ.
ಏ ಬಿರ್ಸನಾಕ ನೋಡಂಗಿಲ್ಲ.
ಹ್ಞೂ ಹ್ಞೂ, ಮತ್ತ ರಾತ್ರಿ ಮಕ್ಕೋತತಿ, ಯಾಚ ಇರ್ತೈತಿ ಮಕ್ಕೋತತಿ.
ನೋಡಿದಿಲ್ಲ ಮೀಸಿ ಪೇಸಿ ನೋಡಿದಿಲ್ಲ. ಏ ಮಾಡ್ಕೋತೈತಿ. ಹತ್ತಕ್ ಮಾಡ್ಕೋತಾರ, ನಾ ಏನ್ ಹೇಳಿಲ್ಲ.
ಹ್ಞೂ ಹೌದಿಲ್ವ, ಅದು ಚಲೋ ಬಿಡಿ ನಂದು.
ನಾಲ್ಕಕ್ಕೆ ನಾನು ಅಡಿಗಾಡ್ಸಿ ಬರ್ತೀನಿ ಅಂತ ಹೇಳಿ. ಹ್ಮ್. ಮೀಸಿ ನೋಡಿದಿಲ್ಲ ನಾ ಮುದುಕನು.
ಏ ಭಾಳ ಒಟ್ಟ.
ಒಟ್ಟ ಹೆಂಗ್ ಹೆಂಗ್ ತಿರ್ಬೇತಿ ಹಚ್ಕೊಂಡ್ ಹಚ್ಕೊಂಡ್ ನಿಂಬಿಕಾಯಿ ಕಟ್ಟಿ ಜೋತ್ ಬಿಡ್ತಾವ.
ಹ್ಞೂ ಹ್ಞೂ, ಮತ್ತೆ ಅದ ಇವ ಮೊನ್ನೆ ನೋಡಿನ, ಮೊನ್ನೆ ಶರ್ಬತ್ ಕುಡಿಯಾಕತ್ತಿತ್ತ, ನೀ ಬಂದಿದ್ದಿಲ್ಲ ಆಗ.
ಹ್ಮ್. ಹ್ಮ್ ಹ್ಮ್. ನಾ ಹೋಗಂಗಿಲ್ಲ ಹೊರಗೆ.
ಆ ಇವ್ರ ಮದ್ವಿ ಹೋಗಿದ್ದೀವ ಇವ, ಅಲ್ಲಿ ಹೋಗಿದ್ವ ಶರ್ಬತ್ ಕುಡಿಯಾಕಿತ್ತ.
ಹ್ಮ್. ಹಾ ಹಾ.
ನಾವು ನಿಂಬಿಕಾಯಿ ಎಲ್ಲ ಉಗುಳಾಕತ್ತಿದ್ವ, ನಿಂಬಿಕಾಯಿ ಬೀಜ ಇರ್ತಾವಲ್ಲ ಅವನ್ನೆಲ್ಲ ಉಗುಳಾಕತ್ತಿದ್ವ.
ಹಾ ಹಾ. ಹಾ ಹಾ.
ನಿಮ್ ಮುದುಕ್ ಏನು ಹಿಂಗ್ ಗಟ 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 ಕುಡ್ದು ಏನ್ ಪುರ್ರ ತುಗಿತ್ಲ, ಮೀಸಾಗ ಸಿಕ್ಕಿದ್ದೆಲ್ಲ ಬೀಜ ಸೊಪ್ಪಿ ಹಾರಿ ಹೋದು.
ಹಾ. ಯಾರ ಮುಂದರ ಹೇಳಿ ಮನ್ಯಾಗ ನನಗೂ ನೋಡ ದಿವ್ಸಕ್ಕೆ ಹತ್ತು ಕೊಡ ನೀರ್ ಬೇಕ.
ಇಲ್ಲವ ಅತ್ತ. ಹ್ಞೂ ಹ್ಮ್ ಹೆಣ ಎತ್ ಎಷ್ಟೊತ್ತು ನೀರ್ ತರ್ದ ಯವ್ವ ಈಗ ಯವ್ವ ಇದೇನ್ ತಗದಲ್ಲವ
ಮುದುಕ್ ಊಟ ಮಾಡ್ತಿ ತಿಳಿ ತೊಳೆಯಬೇಕಾದ್ರ ಬಾಯ್. ಮತ್ತೇನವ ಅದ್ರ ಮೀಸಿ ನೋಡಂಗಿಲ್ಲ. ನಾ ಬ್ಯಾರೆ ತಿಳ್ಕೊಂಡು ಹೋಗಿ ನಾನ್ ಮುದ್ಕೊಂಡು ನೀ ಮಾತಾಡಕತ್ತಾನ.
ಇಲ್ವಾ?
ನಾ ಮುದ್ಕೊಂಡು ಕೂಡ ನೀ ಎಲ್ಲಿ ಗದ್ದಲ ಮಾಡಿ ಗಿಡಿ ಅಂತ ಹೇಳಿ.
ಅಯ್ಯ ಏನವ ನಿನ್ ಕೂಡ ಕುಂಡ್ರಲ್ಲ ಎದ್ದವಲೇನ ಇವ.
ಹ್ಮ್, ಹಂಗ ಮಾಡಿ ಮತ್ತ ಇವ್ರದ್ದು ಅಂತ ಮುದುಕೈತಿ ನನಗೆ.
ಅಯ್ಯೋ ನಮ್ಗೇನು ಇಪ್ಪತ್ತು ಅದಾವಣ ಅಯ್ಯವ, ಕೇರ್ ಕೇರ್ ಬಡ ಬಡ ಕೇರ್.
ಸುಮ್ಮ ಹೇಳಣ ನವಿಚಾರಿ ನಿನಗ ನಾ ಮಾಡೋದು, ನನಗೆ ನೀ ಮಾಡೋದು.
ಹ್ಮ್
ಮೂಲ್ಯವ್ವ, ಏ ಮುದ್ಕವ್ವ,
ಓಯ್ ಭಾರತಮ್ಮ ಬಾ.
ಏನಾತಮ್ಮ ಬಾ ಕುಂಡ್ರ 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 ಕೆಳಗ್ ಕುಂಡ್ರ.
ಕುಂಡ್ ಕುಂಡ್ ತಳಗ
ನನ್ ಗಿಡ್ಡಿ ವಾಂತಿ ಮಾಡ್ಕೊಂಡ.
ವಾಂತಿ ಮಾಡ್ಕೊಂಡಾಳ ಕಿಲಿ ಮಠ ಹೇಳಕ್ ಬಂದದೇನ್ ದೌಳ ಅವನ ಅಲ್ಲೇ ಒಂದಿಟ್ಟು ಬಡದು ಉಗಿಬೇಕಲ್ಲ.
ಹಂಗಲ್ಲದ ಅದ ಅದ
ಹಾ
ಹಾ ಅದ
ಓ ಓ ನಗ್ತಾನ ನಗ್ತಾನ.
ಓ ನಗತ್ತಾನ ಏನೋ ಬ್ಯಾರೆ ಕಾಣಕತ್ತೈತ್ಲ ತಮ್ಮ ಸುದ್ದಿ.
ನಂಗೂ ಹಂಗ ಸಮಸ್ಯೆ ಬರತೈತಿ, ಬಾಂದಟ್ ನೋಡ್ರಿಲ್ಲ.
ಓಯ್ ನಡಿಯ ನೋಡುನು.
ಹ್ಮ್ ಅಯ್ಯೋ ನಡಿ ಬಾಳ ದಿವ್ಸ ಪಾಪ ಅವ್ವ ಬಂದ್ ನೋಡು ಮಾಡಿದನ.
ಹ್ಮ್ ಹೇಳಿದ್ರ ಬಾ ನೋಡುನು.
ಅಯ್ಯೋ ತಮ್ಮ ಒಳ್ಳೆ ಗದ್ದಲ ಕೂದಿದ
ಏ ಇನ್ನ ಗತಿ ನೋಡ್ ನಡಿಯ ನೀನು.
ಗಿಡ್ಡಿ, ಏ ಗಿಡ್ಡಿ,
ಇಲ್ಲ ನೋಡಪ್ಪ ಆಕಿ ಹೋದ್ರ.
ಹೋದ್ರಿ ವಾ ತಿರುಗಿ ಬಂದದ ಬಿದ್ದತ್ತೆ ನೋಡ್ ಕೂಸ.
ಗಿಡ್ಡಿ ಗಿಡ್ಡಿ, ಮೂಲ್ಯವ ಮುದ್ಕವ ಬಂದಾರ, ಒಂದ್ ಜರ ನೀರ್ ತೊಂಬ.
ಆಯ್ತ್,
ಬಾರ ಹೊರಗೆ ಬಾ.
ಬಾರ ತಂಗಿ.
ಅವ್ ಅವ್ ನಗುತ್ತಾಳ ನಗುತ್ತಾಳ.
ಏ ತಂಗಿ, ವಾಂತಿ ಎಷ್ಟು ಸಲ ಮಾಡ್ಕೊಂಡಿದಿ?
ಒಂದ್ ನಾಲ್ಕು ಸಲ ಮಾಡ್ಕೊಂಡೇನ್ರಿ.
ನಾಲ್ಕು ಸಲ ವಾಂತಿ ಮಾಡ್ಕೊಂಡಿದಿ.
ನಾಲ್ಕು ಸಲ ನೋಡು ಕೈತಾ ನೀನ ನೋಡ್ ನಾನು ನೋಡ್ತೀನಿ ನಿನಗಾರ ಏನ್ ತಿಂತೈತಿ
ನೋಡ ಕೈಯಟ ನೋಡ್ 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 ನಾನು ಹಿಂದಾಗ ನೋಡ್ತೀನಿ ನೋಡ್.
ಯವ್ವ ಏನು ಹತ್ತು ಯವ್ವ ನೋಡಪ್ಪಿ
ಎಡಗೈ ನೋಡ್ರ ಅದತ್ತೇನ ಎಬಡಿ. ಏ ತಂಗಿ, ಎಡಗೈ ಏನ್ ಮಾಡ್ತಿ ಬಲಗೈತಾ?
ನೋಡವ್ವ ನೀನು ಚೆನ್ನಾಗಿ ನೋಡು
ಹಾ ನೋಡ್ತೀನಿ ಗಪ್ಪ.
ಏನಾಗೈತಿ ನೋಡು ಪಾಪ ಭಾಳ ಸಾತು.
ಅವ್ವ ಬೆರಿಕಿ ಮಾಡ್ಯಾಳ ಗದ್ಲ.
ಅವ್ವ ಭಾಳ ಆತಾಳ.
ಹ್ಮ್ ಕಾಯ ಮತ್ತೆ ಮೂರಾಗ ಐತ್ ನೋಡಿ ಇದು.
ಹ್ಞೂ ಅಯ್ಯೋ ಎಲ್ಲಿ ಗಾಳಿ ಐತ ಪ್ರಭು.
ಹ್ಞೂ ಇಂಥ ಸೈಡ್ನ್ಯಾಗ
ಹ್ಮ್
ಕೊಳೆ ಮಾಡ್ಯಾರ ಗಂಡ ಐತಿ.
ಓ ಚಲೋ ಮಾಡ್ಯವ್ವ.
ಯಾಕೆ ಬ್ಯಾಸಿದಿಂದ ಗಾಳಿ ಆಡವತ್ತು ನಮಗ.
ಅಯ್ಯ, ಇದೆಲ್ಲ ಜಳಕದ ಕೊಲೆದಾಗ ಆಗೈತ್ ಬೇ.
ಅಯ್ಯೋ ಗಿಡ್ಡಿ ಜಳಕದ ಕೋಲಿಯರಿ ಎಂತ ತಿನ್ಬೇಕಾದ.
ನಿಮಗೂ ತೋರ್ಸ್ನ ಬರ್ರಿ.
ಏವಾ ಬ್ಯಾಡ ಯವ್ವ.
ಹ್ಞೂ ನಮಗೂ ತೋರ್ಸತ್ತಿತ್ತು ನೋಡಿ ಇದು ಮುದೋಡಿಯ.
ಹ್ಞೂ ಮತ್ತ ಮತ್ತೆ ಈಗಿ ಪರಿಸ್ಥಿತಿ ನಮಗ ಆತರ ಎಲ್ಲಿ ಹೊಯ್ಕೋತ ಹೋಗೋಣ ನಾವು.
ಹ್ಞೂ
ಮೂಲ್ಯವ, ನನಗ ಕರಿಮಣಿ ತಿನ್ನುವಂಗ ಆಗತೈತಿ.
ಹ್ಮ್
ಏ ಗಿಡ್ಡಿ ಕರಿಮಾನ್ ಏನ್ ತಿತ್ತಿ ನಮ್ಮ ಮುದ್ಕನ ಗತೆ ಕರ್ರಗ ಹುಡ್ತಾವ ಹೇಳಾಕ ಒಂದಿಟ.
ಏ ಬ್ಯಾಡವಾ ತಂಗಿ ನೋಡು ಒಂದು ಪೇರನ್ ಲವ್ಲಿ ಸಿಕ್ಕುತ್ತ ಬಾ ದಿವಸ ಒಂದ ಒಂದೊಂದು ಪೌಡರ್ ಡಬ್ಬಿ ನುಂಗುತ್ತ ಬಾ ಹುಟ್ಟು ಕೂಸ ಬೆಳ್ಳಗ ಹುಟ್ಟತತಿ.
ಮತ್ತ ಅಟ್ಟ ಯಾಕ ಪಾಟಿ ಚೀಲ ಮತ್ತ ಬುಕ್ಕ ಪೆನ್ನ ಎಲ್ಲ ನುಂಗತ್ ಹೇಳ.
ಹ್ಮ್ ಹ್ಮ್
ಆಕಿಂದ ಹುಡುಗ ಸಾಲಿ ಕಲ್ತ ಹೊರಗೆ ಬರ್ತೈತಿ.
ಬಾ ಸುಮ್ ಕುಂಡ್ರಿ ನೀ ಪಾಪ ಹೇಳ್ಬೇಕು ಹೇಳ್ದೆಲ್ಲ.
ಮತ್ತೇನ ಪೌಡರ್ ಡಬ್ಬಿ ನುಂಗನಾತಿದ ಅದಕ್ಕ.
ಹ್ಮ್ ಹೊರಬು ನೋಡಪ್ಪ, ಒಟ್ಟ ಚೆನ್ನಾಗೆಲ್ಲ ತಿನ್ಸುದು ಉಣ್ಸುದು ಮಾಡ್ತ ಬಾ. ಏನ ಮತ್ತ ಹಸಿ ಪಾಪಡ್ಕಾಯಿ ಹೆಚ್ಚಿ ಕೊಡತ್ತ.
ಏನ?
ಏ ತಮ್ಮ, ಪಪ್ಪಳಕಾಯಿ ಕೊಡಂಗಿಲ್ಲಾಕೆ ಕೊಡಬ್ಯಾಡ ಅಂತ ಹೇಳಾಕ್ ಹೋಗಿ ಹಂಗ ಅಂದ್ಲಾಳ.
ಹ್ಮ್ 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 ಹ್ಮ್
ಪಪ್ಪಳಕಾಯಿ ದೇವ್ರಿ ತಿನ್ಸಿ ಮತ್ತ ಕೂಸು ಬಸಕನ ಮತ್ತ ಹೊರಗೆ ಬರ್ತೈತ್ ನೋಡಿ ಹೇಳ್ತಾನ. ಪಪ್ಪಳಕಾಯಿ ಕೊಟ್ಟ ಗಿಟ್ಟಿಯ. ಹಾ
ಕೊಡ್ಬೇಡ ಕೊಡ್ಬೇಡ. ಅಯ್ಯೋ ಒಳ್ಳೆ ಕೆಲಸ ಮಾಡ್ರ. ಹ್ಮ್ ಒಳ್ಳೆ ಭಾಳ ಸತ್ವ ಹತ್ತು ವರ್ಷ ಐತವ, ಹನ್ನೊಂದು ವರ್ಷ ಮ್ಯಾಲ ಆತ.
ಮತ್ತೇನ ಬಾಳ ದಿವಸ ಆತಾಳ, ಹತ್ತು ವರ್ಷ ಆತನ ಹೆಚ್ಚ ಆಗಿರ್ಬೇಕು. ಐ ಮೂಲ್ಯವ ಮಂದಿ ಎತ್ತಿದ್ರು ನೋಡಿ ಇವಕ್ಕು, ಇವಕೇನ್ ಮಕ್ಕಳಾಕ ಇವಕೇನ್ ಮಕ್ಕಳಾಕ ಹೋಗ್ತಿದ್ರು.
ಹ್ಮ್ ಹಚ್ಚದ.
ದೇವ್ರು ಚಲೋ ಮಾಡಿದ ಕಡಿಗೆ.
ಹ್ಮ್ ಹಚ್ಚದ. ಏ ಚಲೋ ಮಾಡಿದ್ರ ಬಾ.
ಹ್ಮ್ ಮತ್ತೇನ
ಏ ಪ್ರಭು, ನಿಮ್ಮ ಮತ್ತ ನಿಮ್ಮ ಮಾವ ಫೋನ್ ಹಚ್ಚ ನೋಡು.
ನೀವು ಬಾಂಕಿ ಬಾಂಕಿ ಬೇಕಲ್ಲ ಇನ್ನ.
ಹ್ಮ್ ಬಾಂಕಿ ತರ್ಲಿ.
ಹ್ಮ್
ಏನ ನಮ್ಮ ಮನ್ಯಾಗಿಲ್ಲ?
ಏ ಇದು ನಿಮ್ಮ ಮನ್ಯಾಗ ಬ್ಯಾರೆ, ಅದ ತವ್ರ ಮನಿದ್ ಬರ್ಬೇಕ, ತವ್ರ ಪದ್ಧತಿ ಐತಿ.
ಬ್ಯಾರೆ ತರು ಪದ್ಧತಿ ಐತಿ ಬಾಂಕಿ ಹೇಳಿ.
ಹಾ ಬ್ಲಾಂಕೆಟ್ ತಂದ್ ಕೊಡ್ತಾರ ಅವ್ರು.
ಹ್ಮ್ ತಂದ್ ಕೊಡ್ತಾರ.
ಹಾ ಫೋನ್ ಹಚ್ಚ ಹೇಳ ಮೊದಲ್ ನಿಮ್ಮ ಮಾವ ಫೋನ್ ಹಚ್ಚ.
ಬಾ ಬಾಳ ಕೈಗೈತಿ ಈಗ ಫೋನ್ ಹಚ್ಚ ಮೊದಲ ನಿಮ್ಮ ಮಾವ, ನಿಮ್ಮ ಮಾವ ಫೋನ್ ಹಚ್ಚ ಹೇಳ. ಮೊದಲ ತಾಯಿ ಪದ್ಧತಿ ಹಚ್ಚೇ ಬಿಡಿಗ, ಲೇಟ್ ಮಾಡ್ಬೇಡಪ್ಪ ನೀ.
ಹಚ್ತಾನೆ ಬೇಡ, ಹಚ್ಚೇ ಬಿಡಿಗ.
ನೀ ಆ ಕಡೆ ಕಡೆ ಎಲ್ಲಿ ಹೋಗ್ಬೇಡವಾ.
ನಮ್ಮ ಅಳಿದವ್ರು ಯಾಕೋ ಫೋನ್ ಹಚ್ಚೈತಲ್ಲ.
ಹಲೋ ಮಾವ,
ಅಳಿದವ್ರ
ಏನ್ ಮಾಡತ್ತಿ?
ಗಾಡಿ ಆಡ್ಸಾತೇನೆ, ನೀನು ಬರ್ತೇನ?
ಹಂಗ್ಯಾಕ್ ಮಾತಾಡ್ತೀವ ಮಾವ? ನಾ ಒಂದ ಸಾಧನೆ ಮಾಡೀನಿ.
ಹೌದು, ಒಂದ್ ಸಾಧನೆ ನೋಡು, ಯಾರು ಮಾಡೋದು ಮಾಡ್ಯಾನ.
ಹ್ಮ್
ಸಾಧನೆ ಅಂದ್ರೆ ಏನು ಅಂತ ಏನ್ ಸಾಧನೆ ಮಾಡಿದಿ?
ನಿನ್ ಮಗಳ ಮೂರ್ ತಿಂಗಳು ಹೊಟ್ಟಿಲ್ ಅದಾಳ.
ಹಾ, ಮೂರ್ ತಿಂಗಳು ಹಟ್ಟಿಲ್ದಳು ಶಬಾಷ್ ಗಬ್ರು. ಈಗ ನಾನು ಹಳೆ ತಪ್ಕೊಂಡ್ ನೋಡ, ಏನು ತರ್ತನ ಹಣ್ಣು ಹಂಪಲ ನನ್ನ ಮಗಳಿಗೆ. ನೀಡ್ಪೋ ನೀಡ, ಅಲ್ಲಿಗೆ ಬರ್ತಾನೆ ಸದ್ದ.
ಏ ಗಿಡ್ಡಿ, ಇವನ ಕಾಮಗ ಹೋಟೆಲ್ ನಿಂತದ ಕರಿ ಐತಿ. ಪಾಲಿ ದಿನಸ ನಾ ಹೆಚ್ಚು ತಿನ್ನುತ್ತ ಬಾ. ಏ ತಮ್ಮ, ಒಂದಿಟ್ಟು ಹಣ್ಣು ದಿನಸ ನಾ ತಂದು ಕೊಡ್ತ ಬಾ ಆಕಿಗೆ.
ಹಾ
ಚಿಕ್ಕುಕಾಯಿ ಚಪ್ಪರ್ ಚಂಡ ಅಂತಿಂತಾವ ತಂದು ಕೊಡ್ತ ಬಾ.
ಹ್ಮ್
ಹಾ ತರ್ತೇನ್.
ಏನ ಕಾಮಗ ತಿನ್ನುತ್ತ ಬಾ ಆಟ ಹೇಳಾಕ ಒಂದಿಟ್ಟು ನೀ ಆಟ ಹೇಳ.
ಹ್ಮ್ ನಾ ಹೇಳ್ತೀನಪ್ಪ ನೋಡ, ವಜನ್ ಪದನ್ ಬಾಳ ಯಾವಾಗ ಹೋಗ್ಬೇಡ. ಏನ ಏನ ತಿನ್ನುವಂಗಾದ್ರ ಪದ್ಧತಿ ತಿನ್ನುತ್ತ ಬಾ. ಏನ ಕುಡಿಯುವ ಹಂಗಾದ್ರ ಎರಡೆರಡು ಬೀರ್ ಕುಡಿ ಆದ್ರ ನಡಿತೈತಿ. ಏನವ ಹುಟ್ಟು ಕೂಸ ಟುಮು ಟುಮು ಹುಡ್ತೈತಿ. ಹ್ಮ್
ಹ್ಞೂ ಮತ್ತೆ ಬೀರ್ ಕುಡಿಯತ್ತ ನಾನು ಏರಿ ಹಾಡೋದು ಬಿಡ್ದಿ ಹುಡುಗ ಮತ್ತೆ ಬಾಟ್ಲಿ ಹಿಡ್ಕೊಂಡು ಹೊರಗೆ ಬಂದಿತ್ತು.
ಹ್ಮ್ ಹ್ಮ್ ಮತ್ ಹಾಲು ಕುಡಿದ್ರ ಸಿಗರೇಟ್ ಸೇದುವಂಗ ಆಕತಿ.
ಏನ
ಬ್ಯಾಡ ಅದ ಹೇಳ.
ಹೇಳ, ಅಲ್ಲಿ ಐಕ್ಯಸ್ ಮಾಡ್ದೈತೆ.
ಏ ಪ್ರಭು, ಇನ್ ನೋಡ್ಪ ನಿಮ್ಮ ಮಾವ ಬರ್ತಾನ.
ಕಾಮಗ ತಿನ್ಸೋದು ಉಣ್ಸೋದು
ಹಾ
ಕಾಮಗ ದಿವ್ಸ ಉಣ್ಸುಂದು ಮಾಡ.
ಮಾಡಟ. ಹ್ಮ್
ಒಂದ್ ಎರಡು ಎರಡು ಬೀರ್ ತಂದು ಕೊಡಿ, ಏನಾಗೋದಿಲ್ಲ.
ಇಡೀ ನಡಿತೀವ ನಾವು ನಡಿಯ.
ನಡೀತು ಗಿಡ್ಡಿ. ಅವ್ ಮೋತಿ ಮ್ಯಾಗ ಕಳಿ ಬಂದತ್ ನೋಡಿ.
ಯಪ್ಪ ದೇವ್ರ, ನನ್ನ ಮಗಳ ಮೇಲೆ ಈ ಕಣ ತೆಗೆದನ್ನಿ ಮಂದೆಲ್ಲ ಹಿಡಿದುಲ ಹಿಡಿದುಲ ಆಯ್ತರು. ದೇವ್ರ, ನನಗೆ ಬಹಳ ಸಂತೋಷ ಆಗೈತಿ. ಮೊದಲು ಹೋಗಿ ನನ್ನ ಮಗಳು ನೋಡ್ತೀನಿ. ಮಗಳ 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 ಮಗಳ, ಈಗ ಮನೆ ತಂಗಿ ಆರಾಮದಲ್ವಾ?
ಯಪ್ಪ ಈಗ ಬಂದಿ? ಆರಾಮ್ದಿ? ನೀರ್ ತೊಗೊಂಬರ್ತಂಗಪ್ಪ.
ನೀರೇನ್ ಮಾಡ್ತಿದ್ ತಂಗಿ? ನನಗೆ ಹಾಲು ಕುಡ್ದತ್ತ ಸಂತೋಷ ಆಗೈತಿ.
ಯಪ್ಪ ಒಳಗಾರ ಬಾಲ ಚಾ ಕಿಡ್ತನ.
ತಂಗಿ, ಹಳದೇವ್ರ ಎಲ್ಲಿ ಹೋಗ್ಯಾನವ?
ಯಪ್ಪ ಇಲ್ಲೇ ಅದಾರವ, ನೀ ಒಳಗ್ ಕುಂಡ್ರ ಕೈತಿ. ರೀ
ಏನಾಗಿದ್ದಿ?
ರೀ
ಏನ?
ಅಪ್ಪ ಬಂದಾರ ಬರ್ರಿ.
ಹಾ ಬಾನ್ಯ.
ಯಪ್ಪ ಒಂದ್ ಎರಡ್ ಸಿಂಗಲ್ ಚಾ ಕಿಡ್ತಂಗಪ್ಪ.
ಚಾಯ್ ಮಾಡ್ತೀವರವ?
ಗಪ್ಪ ಅವ್ರಿಗೂ ಬೇಕಪ್ಪ.
ಓ ಮಾವನವರು ಯಾವಾಗ ಬಂದ್ರಿ?
ಈಗ ಮನೆ ಬಾ ದೇವ್ರ.
ಮೊದಲು ನನಗೆ ಆಶೀರ್ವಾದ ಮಾಡಿ.
ಬ್ಯಾಡ ಬಿಡ ದೇವ್ರ, ಬ್ಯಾಡ ಬಿಡ ದೇವ್ರ, ಬ್ಯಾಡ ಬಿಡು ದೇವ್ರ.
ಏನೋ ಮಾವ ನಮಸ್ಕಾರ ಆಗಿಸ್ಬಿಟ್ಲೆ ಗಿಡ್ಡಿ, ಯಾಕಂದ್ರೆ ಇಟ್ಟ ಏನಿಲ್ಲ
ಹಾ ಈ ಕಡೆ ತೊಗೊಂಬರ್ತೇನ್ರಿ.
ಪಾಟ್ನ. ಗಿಡ್ಡಿ ಕಾಪ ಭಾವನ.
ಆಯ್ತ್
ತಂಗಿ, ಮಗಳ ಹಿಡಿಯವ ಇದು ಚೀಲ. ಇದ್ರಾಗ ಹಾವನ ಹಂಪಲ ಆಯ್ತವ, ನಮ್ಗ ತಿನ್ನ ಜೋರ ಕುಬಸತ್ತಕ್ಕ ಒಟ್ಟ ಏನ್ ನಗು ಬೇಡ ಬಿಡ್ಬೇಡ. ಮತ್ತ ಹಣ್ಣ ಹಂಪಲ ತಿನ್ನುವ. ನಾ ನಂದು ಕೆಲಸ ಐತಿ, ಹೋಗಿ ಬರ್ತಾನ. ದಂಧೆಗೈತಿ ಅಲ್ದೇವ್ರ.
ಹಾ ಮಾಮಾರೆ.
ಮಗಳಿಗೆ ಅದು ಏನ್ ವಜ್ಜಿ ಪಜ್ಜಿ ಹೊರಕ್ ಹೊರಸ್ಬೇಡಪ್ಪ. ಜೋರ ಕುಬಸ ದಾಮ್ ದುಮ್ ಮಾಡ್ರಿ ತಂಗಿ.
ಇಲ್ರಿ. ಹಾ ರೀ.
ನಾನು ಹೇಳ್ತಾನೆ.
ನಗ್ತೀರಿ?
ಹ್ಮ್.
ನಾ ನಡಿಯಪ್ಪ.